ಎಲ್ಲರಿಗೂ ನಮಸ್ಕಾರ. ಆರನೇ ತರಗತಿಯ ಸಮಾಜ ವಿಜ್ಞಾನ ಪರಿಷ್ಕೃತ ಎರಡು ಸಾವಿರ ಇಪ್ಪತ್ತ್ನಾಲ್ಕು ರಾಜ್ಯಶಾಸ್ತ್ರ ವಿಭಾಗದ ಅಧ್ಯಾಯ ರಾಷ್ಟ್ರೀಯ ಭಾವೈಕ್ಯತೆ. ರಾಷ್ಟ್ರೀಯ ಭಾವೈಕ್ಯತೆ ಈ ಅಧ್ಯಾಯದ ಅಭ್ಯಾಸದ ಪ್ರಶ್ನೋತ್ತರಗಳನ್ನು ಈ ವಿಡಿಯೋದಲ್ಲಿ ನೋಡೋಣ. ಹಾಗೆ ನಿಮಗೆ ಮೊದಲಿನ ವಿಡಿಯೋಗಳು ಬೇಕು ಅಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಇರುತ್ತೆ, ನೋಡ್ಬೋದು. ಕೆಳಗಿನ ಪ್ರಶ್ನೆಗಳಿಗೆ ಉತ್ತರ ಬರೆಯಿರಿ. ರಾಷ್ಟ್ರೀಯ ಭಾವೈಕ್ಯತೆ ಎಂದರೇನು? ಉತ್ತರವನ್ನು ನೋಡೋಣ. ಒಂದು ರಾಷ್ಟ್ರದ ಜನರು ನಾವೆಲ್ಲ ಒಂದೇ ಎನ್ನುವ ಭಾವನೆಯನ್ನು ರಾಷ್ಟ್ರೀಯ ಭಾವೈಕ್ಯತೆ ಎನ್ನುವರು. ಒಂದು ರಾಷ್ಟ್ರದ ಜನರು ನಾವೆಲ್ಲ ಒಂದೇ ಎನ್ನುವ ಭಾವನೆಯನ್ನು ರಾಷ್ಟ್ರೀಯ ಭಾವೈಕ್ಯತೆ ಎನ್ನುವರು. ಬಹುತ್ವ ಅಥವಾ ಬಹುಸಂಸ್ಕೃತಿ ಎಂದರೇನು? ವಿವಿಧ ಭಾಷೆ, ಸಂಸ್ಕೃತಿ, ಧರ್ಮಗಳಲ್ಲಿ ನಂಬಿಕೆ ಇಟ್ಟಿರುವ ಜನ ಸಮುದಾಯದ ಜೀವನ ವಿಧಾನವನ್ನು ಬಹುತ್ವ ಅಥವಾ ಬಹುಸಂಸ್ಕೃತಿ ಎನ್ನುವರು. ವಿವಿಧ ಭಾಷೆ, ಸಂಸ್ಕೃತಿ, ಧರ್ಮಗಳಲ್ಲಿ ನಂಬಿಕೆ ಇಟ್ಟಿರುವ ಜನಸಮುದಾಯದ ಜೀವನ ವಿಧಾನವನ್ನು ಬಹುತ್ವ ಅಥವಾ ಬಹುಸಂಸ್ಕೃತಿ ಎನ್ನುವರು. ಭಾರತದಲ್ಲಿ ಏಕತೆಗೆ ಪೂರಕವಾದ ಅಂಶಗಳನ್ನು ಪಟ್ಟಿ ಮಾಡಿ. ಭಾರತದಲ್ಲಿ ಏಕತೆಗೆ ಪೂರಕವಾದ ಅಂಶಗಳು ಜಾತ್ಯತೀತತೆ, ಪ್ರಜಾಪ್ರಭುತ್ವ, ರಾಷ್ಟ್ರೀಯ ಹಬ್ಬಗಳು, ರಾಷ್ಟ್ರೀಯ ಲಾಂಛನಗಳು, ಪರಸ್ಪರ ಅನ್ಯೋನ್ಯತೆ, ಏಕಪೌರತ್ವ ಮತ್ತು ಸಂವಿಧಾನ. ಇವೆಲ್ಲವೂ ಭಾರತದಲ್ಲಿ ಏಕತೆಗೆ ಪೂರಕವಾದ ಅಂಶಗಳು. ಜಾತಿವಾದವು ಏಕತೆಗೆ ಹೇಗೆ ಮಾರಕ ಚರ್ಚಿಸಿ. ಜಾತಿಗಳಲ್ಲಿನ ಶ್ರೇಷ್ಠತೆ, ಜಾತಿಗಳಲ್ಲಿನ ವೈಷಮ್ಯ, ಜಾತಿಗಳಲ್ಲಿನ ಗಲಭೆ, ಜಾತಿಗಳ ಕುರಿತು ಚರ್ಚೆ, ಜಾತಿಗಳ ಬೆಂಬಲ, ರಾಷ್ಟ್ರಕ್ಕಿಂತ ಜಾತಿಯೇ ಶ್ರೇಷ್ಠ ಎನ್ನುವ ಮನೋಭಾವ. ಈ ಪಾಯಿಂಟ್ಗಳನ್ನು ತುಂಬ ಶಾರ್ಟ್ಕಟ್ಟಾಗಿ ತೆಗೆದುಕೊಂಡಿದ್ದೇನೆ. ವಿದ್ಯಾರ್ಥಿಗಳು ಸ್ವಲ್ಪ ಇದರ ವಿವರಣೆಯನ್ನು ಗಮನಿಸಿ. ಜಾತಿಗಳಲ್ಲಿನ ಶ್ರೇಷ್ಠತೆ ಅಂದರೆ ತನ್ನ ಜಾತಿಯೇ ಶ್ರೇಷ್ಠ, ಇತರ ಜಾತಿಗಳು ಕಡಿಮೆ ಎನ್ನುವ ಭಾವನೆಯನ್ನು ಹೊಂದಿರತಕ್ಕಂಥ ವ್ಯಕ್ತಿಗಳು.
ಜಾತಿಗಳಲ್ಲಿನ ವೈಷಮ್ಯ ಅಂತಂದರೆ ಒಂದು ಜಾತಿಯವರು ಇನ್ನೊಂದು ಜಾತಿಯವರನ್ನು ಕಂಡ್ರೆ ಆಗೋದಿಲ್ಲ, ಸೊ ಅದನ್ನು ವೈಷಮ್ಯ ಅಂತ ಕರಿತೇವೆ. ಜಾತಿಗಳಲ್ಲಿನ ಗಲಭೆ ಅಂದರೆ ಒಂದು ಜಾತಿಯಿಂದ ಮತ್ತೊಂದು ಜಾತಿಯ ನಡುವೆ ಆಗ್ತಕ್ಕಂಥ ಗಲಭೆ, ಹೊಡೆದಾಟಗಳನ್ನು ನಾವು ಗಲಭೆ ಅಂತ ಕರಿತೇವೆ. ಜಾತಿಗಳ ಕುರಿತು ಚರ್ಚೆ ಅಂದರೆ ಆ ಜಾತಿಯವರು ಹೀಗಿರ್ತಾರೆ, ಮತ್ತೊಂದು ಜಾತಿಯವರು ಹೀಗಿರ್ತಾರೆ, ಅಂದರೆ ಜಾತಿಗಳ ಕುರಿತು ಚರ್ಚೆ ಮಾಡುವುದು. ಜಾತಿಗಳ ಬೆಂಬಲ, ಈಗ ರಾಜಕೀಯ ಚುನಾವಣೆ ನಡೆದಿರುತ್ತೆ ಅಥವಾ ಇನ್ಯಾವುದೋ ಚುನಾವಣೆಗಳು ನಡೆದಿರ್ತಾವೆ. ಸೊ ಅಲ್ಲಿ ಆ ವ್ಯಕ್ತಿ ಒಳ್ಳೆಯವನಾಗಿರಲಿ ಕೆಟ್ಟವನಾಗಿರಲಿ ತಮ್ಮ ಜಾತಿಯವನನ್ನು ತಿಳ್ಕೊಂಡ್ಬಿಟ್ಟು ಅವರಿಗೆ ಬೆಂಬಲವನ್ನು ನೀಡ್ತಕ್ಕಂಥ ಒಂದು ಸ್ಥಿತಿ. ಕೆಲವು ವ್ಯಕ್ತಿಗಳ ಮನಸ್ಸಲ್ಲಿ ರಾಷ್ಟ್ರಕ್ಕಿಂತ ಜಾತಿಯೇ ಶ್ರೇಷ್ಠ ಎನ್ನುವ ಮನೋಭಾವ ಕೂಡ ಇರುತ್ತೆ. ಈ ಎಲ್ಲ ಅಂಶಗಳು ಏಕತೆಗೆ ಮಾರಕ. ಗುಂಪಿನಲ್ಲಿ ಚರ್ಚಿಸಿ ಉತ್ತರಿಸಿ. ರಾಷ್ಟ್ರೀಯ ಭಾವೈಕ್ಯತೆಯನ್ನು ಸಾಧಿಸುವ ನಿಟ್ಟಿನಲ್ಲಿ ಯಾವ ನಿರ್ದಿಷ್ಟ ಕ್ರಮಗಳನ್ನು ತೆಗೆದುಕೊಳ್ಳಬಹುದು? ಶಿಕ್ಷಣದ ಮೂಲಕ, ಸಾಮಾಜಿಕ ಭದ್ರತೆ, ಎಲ್ಲ ಜಾತಿ ಧರ್ಮಗಳನ್ನು ಗೌರವಿಸುವುದು, ಪ್ರಜಾಪ್ರಭುತ್ವ ತತ್ವಗಳು, ರಾಷ್ಟ್ರೀಯ ಹಬ್ಬಗಳು, ರಾಷ್ಟ್ರೀಯ ಲಾಂಛನಗಳು, ಪರಸ್ಪರ ಅನ್ಯೋನ್ಯತೆ, ಭಾಷಾ ಸೌಹಾರ್ದತೆ ಬೆಳೆಸುವುದು.